ನಮ್ಮ ಪ್ರೀತಿಯ ಕೃಷಿ ಸಚಿವರಾದಂತಹ ಮಾನ್ಯ ಚಲುವರಾಯಸ್ವಾಮಿ ಅವರಿಗೆ ಜೋರು ಚಪ್ಪಾಳೆ ಮುಖೇನ ನಮ್ಮೆಯಿಂದ ಸ್ವಾಗತಿಸೋಣ ಈ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ. ಹಾಗೆ ನಮ್ಮ ಕೆಪೆಕ್ನ ಮಾನ್ಯ ಚೇರ್ಮನ್ ಎಚ್ ಹರೀಶ್ ಅವರು ಆಗಮಿಸಿದ್ದಾರೆ. ಅವರನ್ನ ಕರೆತರುತ್ತಿರುವಂತಹ ವ್ಯವಸ್ಥಾಪಕ ನಿರ್ದೇಶಕರು ಶಿವಪ್ರಕಾಶ್ ಅವರಿವರೇನಲ್ಲ. ದೀಪ ಎಂದೆನ್ನುತ್ತಾ, ಕೆಪೆಕ್ ಸಂಸ್ಥೆಯು ಅನುಷ್ಠಾನಗೊಳಿಸಿರುವಂತಹ PMFME ಯೋಜನೆಗೆ ಹೊಸ ಫಲಾನುಭವಿಗಳನ್ನು ಗುರುತಿಸಿ ಯೋಜನೆ ಬಗ್ಗೆ ಅರಿವನ್ನ ಮೂಡಿಸೋದು, ಹಾಲಿ ಫಲಾನುಭವಿಗಳ ಉತ್ಪನ್ನಗಳಿಗೆ ಮಾರುಕಟ್ಟೆ ಸಂಪರ್ಕ ಕಲ್ಪಿಸೋದು ಹಾಗೂ PMFME ಯೋಜನೆಯಡಿ ಉತ್ತಮ ಸಾಧನೆ ಮಾಡಿದವರನ್ನ ಗುರುತಿಸಿ ಕೆಪಿ ಪುರಸ್ಕಾರದ ಹೆಸರಿನಡಿಯಲ್ಲಿ ಪುರಸ್ಕರಿಸುವ ಸಲುವಾಗಿ ಆಯೋಜಿಸಿರುವಂತಹ ಈ ಅರ್ಥಪೂರ್ಣ ಕಾರ್ಯಕ್ರಮ ಚಾಲನೆಯನ್ನ ಪಡೆದುಕೊಂಡು
ಕಿತ್ತುಳುವುದನವ ಬಿಡುವುದೇ ಇಲ್ಲ.
ವಯಸ್ಸಿಗಿಂತ ಕೆಳಗಡೆ ಇರ್ತಕ್ಕಂಥವ್ರೇ ಜಾಸ್ತಿ ಇದ್ದೀರಿ. ಕೆಲವೇ ಮಂದಿಗಳು ಮಾತ್ರ ಸ್ವಲ್ಪ ಸೀನಿಯರ್ ಇದ್ದೀರ. ಭಾಳ ಖುಷಿ ಆಯ್ತು ನನಗೆ. ಈಗ ಇಡೀ ರಾಜ್ಯದಲ್ಲಿ ಅನೇಕ ಯುವಕರು ಕೃಷಿ ಕಡೆ ಆಲೋಚನೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ನಮ್ಮೆಲ್ಲರ ಎಫ್ಇಗಳಿಗಿರ್ಬೋದು, ಬಹಳಷ್ಟು ಉತ್ತೇಜನ ಕೊಡ್ತಕ್ಕಂಥ ಕಾರ್ಯಾಗಾರ. ನಾನು ನಿನ್ನೆ ತಾನೇ ಒಂದು ಸಾವಯವ ವಿಚಾರದಲ್ಲಿ ಈ ಥರದ ಅನೇಕ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಹೊಸ ತಾಂತ್ರಿಕತೆಯನ್ನು ಪರಿಚಯ ಮಾಡ್ತಕ್ಕಂಥ ಮತ್ತು
68 ಅರ್ಜಿಗಳನ್ನು ಮಂಜೂರು ಮಾಡಲಾಗಿದ್ದು, ಅವುಗಳಲ್ಲಿ 2077 ಉದ್ದಿಮೆದಾರರಿಗೆ ಸಾಲಗಳನ್ನು ವಿತರಿಸಿ ಶೇಕಡವಾರು 96% ಸಾಲ ವಿತರಣೆ ಮಾಡಲಾಗಿದೆ. ಎರಡನೇ ಸ್ಥಾನದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ 1206 ಅರ್ಜಿಗಳನ್ನು ಮಂಜೂರು ಮಾಡಿ ಅವುಗಳಲ್ಲಿ 1005 ಉದ್ದಿಮೆದಾರರಿಗೆ ಸಾಲಗಳನ್ನ ವಿತರಿಸಲಾಗಿದೆ. ಶೇಕಡವಾರು 83% ಸಾಲ ವಿತರಣೆ ಮಾಡಲಾಗಿದೆ. ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ 869 ಅರ್ಜಿಗಳನ್ನು ಮಂಜೂರು ಮಾಡಿ 775 ಉದ್ದಿಮೆದಾರರಿಗೆ ಸಾಲಗಳನ್ನು ವಿತರಿಸಿ 89% ಸಾಲ ವಿತರಣೆ ಮಾಡಲಾಗಿದೆ. ಜೋರಾದ ಚಪ್ಪಾಳೆ ಇವರೆಲ್ಲರಿಗೂ. ಹಾಗೆ ಜಾಯಿಂಟ್ ಡೈರೆಕ್ಟರ್ಸ್ ಗಳನ್ನ ಹೊಂದಿರುವಂತಹ ರಾಜ್ಯದ ಜಿಲ್ಲೆಯ ಪ್ರಥಮ ಸ್ಥಾನ ಪಡ್ಕೊಂಡಿರುವಂತಹ ಬೆಳಗಾವಿ ನಮ್ಮ ಶಿವಾನಂದ ಗೌಡ ಪಾಟೀಲ್ರಿಗೆ ಶುಭವಾಗಿ. ಪ್ರಥಮ ಸ್ಥಾನದಲ್ಲಿರುವಂತದ್ದು Joint Director of Agriculture. So Shivananda Gowda ಪಾಟೀಲರಿಗೆ ಅಭಿನಂದನೆಗಳು. ಕೇತಿ ಪುರಸ್ಕಾರವನ್ನ ಸ್ವೀಕರಿಸುತ್ತಿದ್ದಾರೆ. ಹಾಗೆ ಸೀತಾ MC ಇವರು Joint Director Agriculture from Bengaluru Urban ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಹಾಗೆ ತೃತೀಯ ಸ್ಥಾನ ನಮ್ಮ ಮಲ್ಲಿಕಾರ್ಜುನ್ ಅವರು ಹಾವೇರಿಯಿಂದ, ಹಾವೇರಿ ಜಾಯಿಂಟ್ ಡೈರೆಕ್ಟರ್, 450 ಲೋನ್ ಸ್ಯಾಂಕ್ಷನ್ ಮಾಡಿರುವಂತದ್ದು ಅಪ್ಲಿಕೆಂಟ್ಸ್ ಅನ್ನ ಜೊತೆಗೂಡಿಸಿಕೊಂಡು. ಶಿವನಗೌಡ ಪಾಟೀಲ್ರು 832 ಘಟಕಗಳಿಗೆ ಸಹಾಯವನ್ನ ಮಾಡಿರುವಂತದ್ದು, ಸ್ಥಾಪನೆಗೆ ಕಾರಣೀಭೂತರಾಗಿರುವಂತದ್ದು. ಒಂದು ಜೋರಾದ ಚಪ್ಪಾಳೆ ಬನ್ನಿ. ಮೇಡಮ್ ಸೀತಾ ಅವರು 455 ಘಟಕಗಳ ಸ್ಥಾಪನೆಗೆ ಸಹಕರಿಸಿರುವಂತದ್ದು. ಇನ್ನು ನಾನಾಗಲೇ ಹೇಳಿದ ಹಾಗೆ 450 ಘಟಕಗಳ ಸ್ಥಾಪನೆಗೆ ಕೈ ಜೋಡಿಸಿರುವಂತದ್ದು ಹಾವೇರಿಯ ಮಲ್ಲಿಕಾರ್ಜುನ್. ರಷ್ಟು ಅಥವಾ ಗರಿಷ್ಠ 15 ಲಕ್ಷ ಸಹಾಯಧನ ಸಿಕ್ಕಿದ್ರೆ, ಕೇಂದ್ರ ಸರ್ಕಾರ 6 ಲಕ್ಷ ಕೊಟ್ರೆ ನಮ್ಮ ರಾಜ್ಯ ಸರ್ಕಾರನೇ 9 ಲಕ್ಷ ಸಹಾಯಧನ ಕೊಡ್ತಿರೋ ಅಂತದ್ದು. ಕೃಷಿ ಸಚಿವರಿಗೆ ವಿಶೇಷ ವಂದನೆಗಳನ್ನ ಅರ್ಪಿಸ್ತಾ, ಅವರನ್ನ ಪ್ರೀತಿಯಿಂದ ಬೀಳ್ಕೊಡ್ತಾ.
ಕಾರ್ಯಕ್ರಮ ನಡೀತಾ ಇದೆ.
ಎಲ್ಲರಿಗೂ ನಮಸ್ಕಾರ. ನಾವು ಕೇತಿವಾಲ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಇದು agritech company and foundation, ಕೇತಿವಾಲ foundation ಇದೆ. ಇದರಿಂದ ರೈತರಿಗೆ not only marketing place ಅಂತ ಕ್ರಿಯೇಟ್ ಮಾಡ್ಬೇಕಂತ ಅಲ್ಲ, ಸೋಯಿಂಗ್ ಇಂದ ಹಾರ್ವೆಸ್ಟಿಂಗ್, ಮಾರ್ಕೆಟಿಂಗ್ ಎಲ್ಲ ಕಡೆಯಲ್ಲಿ ಹ್ಯಾಂಡ್ ಹೋಲ್ಡಿಂಗ್ ಮಾಡಿದ್ರೇನೆ ಸಾಯಿಲ್ ಫೆರ್ಟಿಲಿಟಿ ಆಗ್ಬೋದು, ಇಲ್ಲ ಅಂದ್ರೆ ಬೆಲೆಗೆ ಬೆಲೆ ಕೊಡೋದಾಗೋದು ಎಲ್ಲ ಆಗತ್ತೆ ಅಂತ ನಾವು ಸ್ಟಾರ್ಟ್ ಮಾಡಿದೀವಿ. ಇದರಿಂದ ಕೇತಿವಾಲೆಯಿಂದ 10 ಇನಿಷಿಯೇಟಿವ್ಸ್ ಇದೆ. ಅದರಲ್ಲಿ ಒಂದು ಕೇತಿ ಕಾರ್ನರ್. ಅದೇನಂದ್ರೆ ಮಾರ್ಕೆಟ್ ಪ್ಲೇಸ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಫಾರ್ಮ್ ಪ್ರೊಡ್ಯೂಸ್ ಸೇಲ್ ಮಾಡೋಕ್ಕೆ ಡೈರೆಕ್ಟ್ಲಿ. ಇಲ್ಲಿ farmers and FPOs, agri entrepreneurs are the vendors, and consumer can know that one ಎಲ್ಲಿ ಯಾವ ಸೈಟ್ ಅಲ್ಲಿ ಅದು ಆಗಿದೆ, ಎಲ್ಲಿ ಏ ಫೀಲ್ಡ್ ಅಲ್ಲಿ ಆಗಿದೆ ಅಂತ ಫಾರ್ಮರ್ಗೆ ಕ್ವಾಲಿಟಿ ನೋಡ್ಕೊಂಡು ಡೈರೆಕ್ಟ್ ಆಗಿ ಫಾರ್ಮರ್ಗೆ ರೇಟಿಂಗ್ ಕೊಡ್ತಾರೆ. ಇಡೀ ಬ್ಯಾಂಗ್ಳೂರಲ್ಲಿ ಈಚ್ 5 ಕಿಲೋಮೀಟರ್ಸ್ ಒಂದು ಸ್ಟೋರ್ ಓಪನ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಅದರಲ್ಲೇ ಯಾರನ್ನ ಆರ್ಡರ್ ಮಾಡ್ಕೊಂಡ್ರೆ ಅದು ಫಾರ್ಮರ್ ಹೆಸರಿಂದಾನೇ ನಾವು ಲಾಜಿಸ್ಟಿಕ್ಸ್ ಮಾಡ್ತೀವಿ, ಪ್ರೊವೈಡ್ ಮಾಡ್ತೀವಿ. ಅದು ಬಿಟ್ಟು ನಾವು ಖೇತಿ ಕೇಂದ್ರ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಚ್ ಹೋಬ್ಳಿದಲ್ಲಿ 15 ಏಕರ್ಸ್ ಜಮೀನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. 16 ಸರ್ವಿಸ್ ಇರುತ್ತೆ ಅಲ್ಲಿ. ಅದೇ ಎಲ್ಲ ಫಾರ್ಮ್ ಮಿಷನರಿ ಆಗ್ಬೋದು, ಸ್ಮಾರ್ಟ್ ಫಾರ್ಮಿಂಗ್ ಆಗ್ಬೋದು, ಸೆನ್ಸರ್ ಬೇಸ್ಡ್ ಅಗ್ರಿಕಲ್ಚರ್ ಆಗ್ಬೋದು, ಫಾರ್ಮ್ ಡಾಕ್ಟರ್ ಆಗ್ಬೋದು, ಲೈವ್ ಸ್ಟಾಕ್ ಡಾಕ್ಟರ್ ಆಗ್ಬೋದು, ಸಾಯಿಲ್ ಟೆಸ್ಟಿಂಗ್ ಆಗ್ಬೋದು, ವಾಟರ್ ಟೆಸ್ಟಿಂಗ್ ಆಗ್ಬೋದು, ಬೆಲೆ ಅದೇ ಕ್ರಾಪ್ ಟೆಸ್ಟಿಂಗ್ ಆಗ್ಬೋದು, ಎಲ್ಲ ಮಾಡಿಸ್ತೀವಿ. ಅದಾಗಿದ ಮೇಲೆ ಫಾರ್ಮರ್ ಟ್ರೈನಿಂಗ್ ಸೆಂಟರ್ ಓಪನ್ ಮಾಡ್ತಾ ಇದೀವಿ. ಫಾರ್ಮರ್ಗೆ ಇನ್ಸೂರೆನ್ಸ್ ಕೊಡೋದು, ಮತ್ತೆ ಕ್ರಾಪ್ ಪ್ರಾಸೆಸಿಂಗ್ ಮಾಡೋದು. ಯಾಕಂದ್ರೆ ಇವಾಗ ನಾವು ಕ್ರಾಪ್ ಬಂದಿದ ಮೇಲೆ ಏನು ಬ್ಯಾಗ್ಸ್ ಅಲ್ಲಿ ಪ್ಯಾಕ್ ಮಾಡ್ಕೊಂತೇವೆ, ಸಾರ್ಟಿಂಗ್ ಮಾಡೋದಲ್ಲ, ಗ್ರೇಡಿಂಗ್ ಮಾಡೋದಲ್ಲ. ಬಟ್ ಅದೆಲ್ಲ ಮಾಡಿದ್ರೇನೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ನಾವು ಸೇಲ್ ಮಾಡಕ್ ಈಸಿ ಆಗುತ್ತೆ. ಸೊ ಅದೆಲ್ಲ ಪ್ರಾಸೆಸ್ ನಮ್ಮ ಹತ್ರ ಇರುತ್ತೆ. ಪ್ಯಾಕಿಂಗ್ ಬಗ್ಗೆ ಅವ್ರು ತಿಳಿಸಿ ಪ್ಯಾಕಿಂಗ್ ಮಾಡಿಸ್ಕೊಂಡು ಆಮೇಲೆ ಅವ್ರು ನಾ ಪ್ಲಾಟ್ಫಾರ್ಮ್ ಸೇಲ್ ಮಾಡ್ಬೋದು, ಇಲ್ಲಾಂದ್ರೆ ಅವ್ರು ಔಟ್ ಸೈಡ್ ಸೇಲ್ ಮಾಡ್ಬೋದು. ಕಂಪಲ್ಸರಿ ಅಂತ ನಮ್ಮ ಪ್ಲಾಟ್ಫಾರ್ಮ್ ಅಲ್ಲಿ ಸೇಲ್ ಮಾಡಕ್ ಅವಶ್ಯಕತೆನೇ ಇಲ್ಲ. ನೆಕ್ಸ್ಟ್ ವುಮೆನ್ ಗ್ರೂಪ್ಸ್ ನಿ ಅವ್ರಿಗೆ ಟ್ರೈನಿಂಗ್ ಮಾಡಿಸಿ ಫುಡ್ ಪ್ರಾಸೆಸಿಂಗ್ ಅಲ್ಲಿ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿಸಿ ಅವ್ರ ಹೆಸರಲ್ಲಿ ಇಂಡಸ್ಟ್ರಿ ಸ್ಟಾರ್ಟ್ ಆಗುತ್ತೆ. ಮಾರ್ಕೆಟಿಂಗ್ ಸಪೋರ್ಟ್ ನಾವು ಖೇತಿವಾಲ ಅವ್ರು ಕೊಡ್ತೀವಿ. ಅದ ಮೇಲೆ ನಿಮ್ಮೆಲ್ಲರಿಗೂ ಗೊತ್ತು, ಒಂದೊಂದು ಟೈಮ್ ಬೆಲೆ ರೇಟು ಕಡಿಮೆ ಆಗ್ತಾ ಇರುತ್ತೆ. ಆ ಟೈಮ್ದಲ್ಲಿ ವೇರ್ ಹೌಸಸ್ ಇರಬೇಕು. ಓನ್ಲಿ ವೇರ್ ಹೌಸಸ್ ಅಲ್ಲಿ ಇಟ್ಟಿದ್ರೆ ಪ್ರಯೋಜನ ಇಲ್ಲ, ಯಾಕಂದ್ರೆ ಆ ಟೈಮ್ಗೆ ರೈತಗಳಿಗೆ ದುಡ್ಡು ಬೇಕಾಗತ್ತೆ. ಅದಕ್ಕೋಸ್ಕರ ಅದು ಆ ಸಪೋರ್ಟ್, ಫೈನಾನ್ಷಿಯಲ್ ಸಪೋರ್ಟ್, ಅರ್ಬನೈಟ್ಸ್ ಇನ್ವಾಲ್ವ್ ಮಾಡಿ, ಅಂದ್ರೆ ಜನರಲ್ ಪಬ್ಲಿಕ್ ಇನ್ವಾಲ್ವ್ ಮಾಡಿ ಅವರು ಆ ಬೆಳೆಗೆ ಸ್ವಲ್ಪ ದುಡ್ಡು ಕೊಡ್ತಾರೆ. ಅದಾದ್ಮೇಲೆ ಈ ಫಾರ್ಮರ್ ಯಾವಾಗ ಸೇಲ್ ಮಾಡಿದ್ಮೇಲೆ ಅವಾಗ ರಿಟರ್ನ್ ಮಾಡ್ಬೋದು. ಈ ಎಲ್ಲ ಕಾರ್ಯಕ್ರಮಕ್ಕೆ ನಾವು ನಡೀತಾ ಇದೀವಿ. ನೆಕ್ಸ್ಟ್ ಒಂದು ಮ್ಯಾಗಝೈನ್ ರನ್ ಮಾಡ್ತಾ ಇದೀವಿ, ಕೆವಿ ಡೈಲಾಗ್ಸ್ ಅಂತ. 8 ಇಂಡಿಯನ್ ಲ್ಯಾಂಗ್ವೇಜ್ ಅಲ್ಲಿ ನಡೀತಾ ಇದೆ. ಕನ್ನಡದಲ್ಲಿ ಖೇತಿವಾಲ ಸಂವಾದ ಅಂತ, ಅಂಡ್ ತಮಿಳ್ ಕೆವಿ ಉರಿಯಾಡಲ್, ಹಿಂದಿ ಖೇತಿ ಸಂವಾದ್, ಮರಾಠಿ ಶೇತಿ ಸಂವಾದ್, ಗುಜರಾತಿ ಖೇತಿನೋ ಸಂವಾದ್, ಬೆಂಗಾಲಿ ಖೇತಿ ಸಂಲಾಪ, ಅಂಡ್ ತೆಲುಗು ಖೇತಿವಾಲ ಚರ್ಚಾ, and urban gardening and urban farming ಬಗ್ಗೆ ಅರ್ಬನ್ ಕೃಷಿ, ವುಮೆನ್ ಎಂಪವರ್ಮೆಂಟ್ ಬಗ್ಗೆ ನಾರಿ ಶಕ್ತಿ, ಅಂಡ್ ಫಿಲಿಪಿನೋ ಲ್ಯಾಂಗ್ವೇಜ್ ಅಲ್ಲಿ ನಡೀತಾ ಇದೆ ಕೆವಿ ಡಿಲಾಗೋ ಅಂತ. ಇದು ಬಿಟ್ಟು ಹನ್ನೊಂದು 7 ಕಂಟ್ರೀಸ್ ಅಲ್ಲಿ ನಮ್ಮ ಇನಿಷಿಯೇಟಿವ್ಸ್ ಬೇಗ ಸ್ಟಾರ್ಟ್ ಆಗ್ತಾ ಇದೆ. ಇದರಿಂದ ಜನಗಳಿಗೆ ನೆಕ್ಸ್ಟ್ ಜನರೇಷನ್ಗೆ ಒಳ್ಳೆ ಫುಡ್ ಕೊಡಬೇಕಂತ ನಮ್ಮ ಉದ್ದೇಶ. ಅದಕ್ಕೋಸ್ಕರ ನಮ್ಮ ಮಿಷನ್ ಏನಂದ್ರೆ build wealthy India, healthy globe. So ಅದಕ್ಕೋಸ್ಕರ ಸಾಯಿಲ್ ಫರ್ಟಿಲಿಟಿ ಅಂತ ಇರ್ಬೇಕು.
ಏನಿಲ್ಲ, ಎಲ್ಲ ಹೇಳಿದಾರಲ್ಲ ಅವರು.
ಇವತ್ತು ಕಾರ್ಯಕ್ರಮ ಬಗ್ಗೆ, ಇವತ್ತು ಯಾರ ಗಣ್ಯ
ಇದು ನಾವು ಕ್ಯಾಪೆಕ್ ಅಂತ ಹೇಳಿ ಗೌರ್ಮೆಂಟ್ ಆಫ್ ಕರ್ನಾಟಕ ಎಂಟರ್ಪ್ರೈಸಸ್ ಜೊತೆ ಸೇರಿಕೊಂಡು ಈ ಕಾರ್ಯಕ್ರಮ ಜನಕ್ಕೆ ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆವು. ಯಾಕಂದ್ರೆ ಜನಕ್ಕೆ ಅವೇರ್ನೆಸ್ ಇಲ್ಲ. ಆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಇದು ಪ್ರಯತ್ನ ಇದೆ ನಮ್ದು. ಇವತ್ತಿನ ದಿವಸ ಸುಮಾರು 1000 ಜನ ಸೇರಿದ್ದಾರೆ. ಆ 1000 ಜನಕ್ಕೆ ಇದು ತಲುಪಿಸಿದ್ರೆ ಅವ್ರ ಸುತ್ತಮುತ್ತ ಇದಕ್ಕೂ ಅವರು ಇದು ಮಾಡ್ತಾರೆ. ಗೌರ್ಮೆಂಟ್ ಬೇಕಾದಷ್ಟು ಫಂಡ್ಸ್ ಉಪಯೋಗಿಸೋರು ಅವರಿಲ್ಲ. ಸೊ ಅದಕ್ಕೆ ಇದು ಗೌರ್ಮೆಂಟ್ ಫೆಸಿಲಿಟೀಸು ಯೂಸ್ ಮಾಡು ಅಂತ ಹೇಳಿ ನಾವು ಒಂದು ಕಾರ್ಯಕ್ರಮ ಇವತ್ತು ಇದು ಮಾಡ್ಕೊಂಡಿದ್ದೆವು. ಮಿನಿಸ್ಟರ್ ಕೂಡ ಬಂದು ಎಲ್ಲ.
ಚೆನ್ನಾಗಿ ಪ್ರಶಸ್ತಿ.
ಪ್ರಶಸ್ತಿ 24 ಜನಕ್ಕೆ ಪ್ರಶಸ್ತಿ ನೀಡ್ತಾ ಇದ್ದೇವೆ. ಅದರಲ್ಲೇ ಮೂರು ಗೌರ್ಮೆಂಟ್ ಎಂಪ್ಲಾಯ್ಸ್ಗೆ, ಮೂರು ಬ್ಯಾಂಕರ್ಸ್ಗೆ ಯಾರು ಸಹಾಯ ಮಾಡಿದ್ದಾರೆ ಮತ್ತು ಒಂಬತ್ತು ಎಂಟ್ರಿ MSME ಇದು small scale industry, medium, micro ಏನಿದೆ ಅವ್ರಿಗೆ ಕೊಟ್ಟಿದ್ದೆವು. ಒಂಬತ್ತು ಜನ ಇದಕ್ಕೆ ಏನಂತಾರೆ, DRPs ಅಂದ್ರೆ ಡಿಸ್ಟ್ರಿಕ್ಟ್ ರಿಸೋರ್ಸ್ ಪರ್ಸನ್ ಅಂತ ಇರ್ತಾರೆ. ಈ ಇದಕ್ಕೆ ಸಹಾಯ ಮಾಡಿ ಇವ್ರಿಗೆಲ್ಲ ಎನ್ಕರೇಜ್, ಮೋಟಿವೇಶನ್, ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ. ಅದರಲ್ಲೇ ಐಡೆಂಟಿಫೈ ಮಾಡಿ the best of nine, best of nine, best of three, best of three ಅಂತ ಹೇಳಿ ಈ ತರದ 24 ಜನಕ್ಕೆ ನಾವು ಇದು ಇವತ್ತೆ ಸನ್ಮಾನ ಇದು ಮಾಡ್ತಾ ಇದ್ದೀವಿ.
ಪರಿಚಯ.
ರಾಜೇಂದ್ರ ಕುಲಕರ್ಣಿ ಅಂತ ಹೇಳಿ ನಾನು ಇದಕ್ಕೆ ಒಂದು ಸದಸ್ಯ. Thank you.